ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಸರ್ಕಾರದಲ್ಲಿ ಸಿಎಂ ಕುರ್ಚಿ ಕಹಾನಿ ಮತ್ತೆ ಸದ್ದು ಮಾಡ್ತಾ ಇದೆ. ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯ ಕೆಳಗಿಳಿಯೋದು ಬಹುತೇಕ ಫೈನಲ್ ಅಂತಲೇ ಹೇಳಲಾಗ್ತಾ ಇದೆ. ಮುಂದಿನ ಸಿಎಂ ಯಾರು ಅನ್ನೋ ಸಂಬಂಧ ಚಟುವಟಿಕೆಗಳು ಗರಿಗೆದರಿದ್ದು ಸಚಿವ ಸತೀಶ್ ಜಾರಕಿಹೊಳಿ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. ಇಂಥ ಹೀಟ್ ಮೂಮೆಂಟ್ನಲ್ಲಿ ಸತೀಶ್ ಜಾರಕಿಹೊಳಿ ದೆಹಲಿ ವಿಸಿಟ್ ಮಾಡಿ ವರಿಷ್ಠರನ್ನ ಭೇಟಿ ಮಾಡಿರೋದು ಈ ಅನುಮಾನಗಳಿಗೆ ಇನ್ನಷ್ಟು ಪುಷ್ಟಿ ಕೊಡ್ತಾ ಇದೆ. ಈ ಹೊತ್ತಲ್ಲಿ ಮಾಜಿ ಸಿಎಂ ಬಿಎಸ್ವೈ ಸಿದ್ದರಾಮಯ್ಯಗೆ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆಯೂ ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಸರ್ಕಸ್ ಮುಂದುವರೆದಿದೆ. ಇನ್ನೊಂದೆಡೆ ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಕಾಂಗ್ರೆಸ್ ಸರ್ಕಾರ ಹಿಂದೂಗಳಿಗೆ 36 ಕಂಡೀಷನ್ಗಳನ್ನ ಹಾಕಿದೆ. ಹಿಂದೂಸ್ತಾನದಲ್ಲಿ ಸಾವಿರಾರು ವರ್ಷಗಳಿಂದ ನಡೆದು ಬರ್ತಾ ಇರೋ ಈ ಹಬ್ಬಕ್ಕೆ ಇಷ್ಟೆಲ್ಲಾ ಕಂಡೀಷನ್ ಹಾಕಿ ಓಲೈಕೆ ಮಾಡೋ ಅವಶ್ಯಕತೆ ಇತ್ತ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅನ್ನೋ ಹಾಗೆ ಸಿದ್ದರಾಮಯ್ಯ ಸಿಎಂ ಕುರ್ಚಿಯಿಂದ ಕೆಳಗಿಳಿಯೋದು ಗ್ಯಾರಂಟಿ ಅನ್ನೋ ದಟ್ಟವಾದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಒಂದು ವೇಳೆ ಸಿದ್ದರಾಮಯ್ಯ ಕೆಳಗಿಳಿದ್ರೆ ಆ ಸ್ಥಾನಕ್ಕೆ ಯಾರನ್ನ ಕೂರಿಸಬಹುದು ಅನ್ನೋ ಪ್ರಶ್ನೆ ಹಳೇದೆ. ಡಿಕೆಯನ್ನ ಕೂರಿಸಿದ್ರೆ ಅಸಮಾಧಾನ ಭುಗಿಲೇಳುತ್ತೆ ಅನ್ನೋ ವಿಚಾರವೂ ಹಳೇದೆ. ಒಂದು ವೇಳೆ ಸಿದ್ದರಾಮಯ್ಯ ಕೈಗೆ ಸಿಎಂ ಆಯ್ಕೆ ಬಿಟ್ರೆ ಅವರು ಯಾರನ್ನ ಆರಿಸಬಹುದು ಅನ್ನೋ ಕುತೂಹಲವೂ ಹಳೇದೆ. ಬಹುಶಃ ಅವರು ಸತೀಶ್ ಜಾರಕಿಹೊಳಿಗೆ ಅಧಿಕಾರ ಹಸ್ತಾಂತರ ಮಾಡಬಹುದು ಅನ್ನೋ ಊಹೆಯೂ ಕೂಡ ಹಳೇದೆ. ಹಾಗಿದ್ರೆ ಹೊಸ ವಿಚಾರ ಏನಂದ್ರೆ ಸತೀಶ್ ಜಾರಕಿಹೊಳಿ ಸಿಎಂ ಆಗೋದು ಆಲ್ಮೋಸ್ಟ್ ಕನ್ಫರ್ಮ್ ಅನ್ನೋದು. ಕಳೆದೆರಡು ದಿನಗಳ ಹಿಂದೆ ದೆಹಲಿಗೆ ಭೇಟಿ ನೀಡಿದ್ದ ಸಚಿವ ಸತೀಶ್ ಜಾರಕಿಹೊಳಿ ವಾಪಸಾದ ನಂತರದಿಂದ ಮೌನ ವಹಿಸಿದ್ದು ಅವರ ಈ ನಡೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಲೋಕೋಪಯೋಗಿ ಇಲಾಖೆ ಸೇರಿದಂತೆ ಬೆಳಗಾವಿ ಜಿಲ್ಲೆಗೆ ಸಂಬಂಧಿಸಿದ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಆಗಬೇಕಾದ ಕೆಲಸಗಳಿಗಾಗಿ ಸತೀಶ್ ದೆಹಲಿಗೆ ಭೇಟಿ ನೀಡಿದ್ರು ಅಂತ ಅವರ ಆಪ್ತ ವಲಯ ತಿಳಿಸಿದೆ. ಆದರೆ ಸತೀಶ್ ಅವರು ದೆಹಲಿ ಭೇಟಿ ವೇಳೆ ಕೇವಲ ಇಲಾಖೆ ಕೆಲಸಗಳನ್ನಷ್ಟೇ ಮಾಡದೆ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಿ ಪ್ರಸ್ತುತ ಬೆಳವಣಿಗೆಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇವೆ. ಅಲ್ಲದೆ ದೆಹಲಿಯಿಂದ ಬಂದ ಬಳಿಕ ಸತೀಶ್ ಜಾರಕಿಹೊಳಿ ಡಾಕ್ಟರ್ ಪರಮೇಶ್ವರ್ ಜೊತೆಗೆ ಗೌಪ್ಯ ಮಾತುಕತೆ ನಡೆಸಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ವಿಧಾನಸೌಧದ ಕಚೇರಿಗೆ ತೆರಳಿ ಗಂಟೆಗಟ್ಟಲೆ ಮಾತುಕತೆ ನಡೆಸಿದ್ದಾರೆ. ಇದೆಲ್ಲ ಬೆಳವಣಿಗೆಗಳ ಮಧ್ಯೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಹೋಗಿ ಶಾಸಕರಾಗಿರೋ ಲಕ್ಷ್ಮಣ ಸವದಿ ಕೂಡ ಸ್ಫೋಟಕ ಹೇಳಿಕೆಗಳನ್ನ ನೀಡ್ತಾ ಇರೋದು ಈ ಊಹೆಗಳಿಗೆ ಇನ್ನಷ್ಟು ಪುಷ್ಟಿಯನ್ನ ನೀಡ್ತಾ ಇದೆ. ನಮ್ಮ ಜಿಲ್ಲೆಯವರು ಯಾರೇ ಸಿಎಂ ಆಗ್ಲಿ ಅದಕ್ಕೆ ಬೆಂಬಲ ಇದೆ. ಸಚಿವ ಸತೀಶ್ ಜಾರಕಿಹೊಳಿ ಸಿಎಂ ಆದ್ರೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತ ಅವರು ಹೇಳಿದ್ದಾರೆ. ಇನ್ನು ಸತೀಶ್ ಹೆಸರೇ ಯಾಕೆ ದಟ್ಟವಾಗ್ತಾ ಇರೋದು ಅನ್ನೋದರ ಹಿಂದೆಯೂ ನಾನಾ ಲೆಕ್ಕಾಚಾರಗಳಿವೆ. ಸಿದ್ದರಾಮಯ್ಯರನ್ನ ನಿರ್ಲಕ್ಷ್ಯ ಮಾಡಿದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇರೋದಿಲ್ಲ. ಅಪವಾದ ಹೊತ್ತವರನ್ನ ಮುಂದುವರಿಸಿದ್ರೆ ಅದು ಇನ್ನೊಂದು ರೀತಿಯ ಸಂಕಷ್ಟಕ್ಕೆ ದಾರಿ ಮಾಡಿಕೊಡುತ್ತೆ. ಆದ್ರಿಂದ ಪರಿಸ್ಥಿತಿ ಏನು ಅನ್ನೋದು ಸಿದ್ದರಾಮಯ್ಯಗೂ ಗೊತ್ತಿರೋದ್ರಿಂದ ಅವರಿಗೆ ಆಯ್ಕೆ ಮಾಡೋ ಅವಕಾಶ ಕೊಟ್ರೆ ಒಂದು ಹಂತಕ್ಕೆ ಎಲ್ಲವೂ ಸರಿ ಹೋಗುತ್ತೆ ಅನ್ನೋ ಭರವಸೆ ಹೈಕಮಾಂಡ್ಗೆ ಇದೆ. ಅದರಲ್ಲೂ ಸಿಎಂ ರೇಸ್ನಲ್ಲಿರೋ ಡಿಕೆಶಿ ಮೇಲೆ ಹೈಕಮಾಂಡ್ಗೆ ತುಂಬಾ ಒಲವಿರೋದಕ್ಕೆ ಕಾರಣವೇ ಡಿಕೆ ಬಳಿ ಇರೋ ಹಣ ಅಂತ ಹೇಳಲಾಗುತ್ತೆ. ಆ ಲೆಕ್ಕದಲ್ಲಿ ಸತೀಶ್ ಕೂಡ ಕಮ್ಮಿ ಇಲ್ಲ.
ಸಾಹುಕಾರ್ ಅಂತಲೇ ಗುರುತಿಸಿಕೊಂಡಿದ್ದಾರೆ. ಅಲ್ಲದೆ ಸತೀಶ್ ಎಸ್ಟಿ ಸಮುದಾಯಕ್ಕೆ ಸೇರಿದವರು. ಅದರಲ್ಲೂ ಯಾವ ವಾಲ್ಮೀಕಿ ನಿಗಮದಲ್ಲಿ ಕಾಂಗ್ರೆಸ್ ಹಗರಣ ಮಾಡಿ ಸಿಕ್ಕಿ ಬಿದ್ದಿದೆಯೋ ಅದೇ ಸಮುದಾಯದ ನಾಯಕ. ಈ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಆಯ್ಕೆ ಮಾಡಿದ್ರೆ ನಾನಾ ರೀತಿಯಲ್ಲಿ ಪಕ್ಷಕ್ಕೆ ಪ್ಲಸ್ ಆಗಲಿದೆ ಅನ್ನೋ ಲೆಕ್ಕಾಚಾರಗಳು ನಡೆದಿವೆ ಅಂತ ಹೇಳಲಾಗ್ತಿದೆ. ಇನ್ನು ಸಿದ್ದರಾಮಯ್ಯರನ್ನ ಕಾಂಗ್ರೆಸ್ ಇಷ್ಟಪಡೋದಕ್ಕೆ ಪ್ರಮುಖ ಕಾರಣವೇ ಹಿಂದೂ ವಿರೋಧ. ಸಿದ್ದರಾಮಯ್ಯ ಸಿಎಂ ಕುರ್ಚಿಯಲ್ಲಿದ್ರೆ ಹಿಂದೂಗಳ ಉಸಿರುಗಟ್ಟಿಸೋದು ಕಾಂಗ್ರೆಸ್ಗೆ ಸುಲಭ ಅನ್ನೋ ಟಾಕಿದೆ. ಈಗ ಆಯ್ಕೆ ಮಾಡಿರೋ ಸತೀಶ್ ಕೂಡ ಹಿಂದೂ ವಿರೋಧದ ಪಟ್ಟ ಹೊತ್ತಿದ್ದವರೇ. ಈ ಹಿಂದೆ ಅವರು ನೀಡಿದ್ದ ಹಲವು ಹಿಂದೂ ವಿರೋಧಿ ಸ್ಟೇಟ್ಮೆಂಟ್ಗಳಿಗೆ ಭಾರಿ ವಿರೋಧ ವ್ಯಕ್ತವಾಗಿತ್ತು. ಆದರೆ ಸಮಾನ ಮನಸ್ಕರನ್ನೇ ಸಿಎಂ ಕುರ್ಚಿಯಲ್ಲಿ ಕೂರಿಸಿದಂತೆ ಆಗತ್ತೆ ಅನ್ನೋ ಲೆಕ್ಕಾಚಾರಗಳು ಕೂಡ ನಡೆದಿವೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಿಎಂ ಕುರ್ಚಿಯಲ್ಲಿ ಹೊಸಬರು ಕೂರೋದಕ್ಕಿಂತ ಹೆಚ್ಚಾಗಿ ಈಗ ಕೂತಿರೋ ಸಿದ್ದರಾಮಯ್ಯರನ್ನ ಇಳಿಸೋದಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ರೆಷರ್ ಕ್ರಿಯೇಟ್ ಆಗ್ತಾ ಇದೆ. ಪಕ್ಷದ ಒಳಗೆ ಸಿಎಂ ಸ್ಥಾನಕ್ಕೆ ದೊಡ್ಡ ಮಟ್ಟದಲ್ಲಿ ಲಾಬಿ ನಡೀತಾ ಇದೆ. ಭಾರತದ ರಾಜಕೀಯದಲ್ಲಿ ಜಾತಿಯೇ ದೊಡ್ಡ ಅರ್ಹತೆ ಆಗಿರೋದ್ರಿಂದ ಜಾತಿ ಹೆಸರನ್ನ ಮುಂದಿಟ್ಕೊಂಡು ಎಲ್ಲರೂ ಕುರ್ಚಿ ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಸಚಿವ ಆರ್ ವಿ ದೇಶಪಾಂಡೆ ಎಲ್ಲರೂ ಕೂಡ ಸಿಎಂ ಆಗೋ ಇರಾದೆಯನ್ನ ಹೊರ ಹಾಕ್ತಾ ಇದ್ದಾರೆ. ಸ್ವಪಕ್ಷದಲ್ಲೇ ಈ ಲೆವೆಲ್ನಲ್ಲಿ ಕಿತ್ತಾಟ ಆಗ್ತಾ ಇದ್ರೆ ಇನ್ನು ವಿಪಕ್ಷ ಸುಮ್ಮನಿರುತ್ತಾ? ಅದರಲ್ಲೂ ಸಿದ್ದರಾಮಯ್ಯ ಬಾಯಿ ಬಿಟ್ರೆ ಯಡಿಯೂರಪ್ಪ ಜೈಲಿಗೆ ಹೋಗಿದ್ರು ಅಂತ ಆಡಿಕೊಳ್ತಾ ಇದ್ರು. ಈಗ ಬಿಎಸ್ವೈ ಸಿದ್ದರಾಮಯ್ಯಗೆ ಟಾಂಗ್ ಕೊಡ್ತಾ ಇದ್ದಾರೆ. ನ್ಯಾಯಾಲಯ ಪ್ರಾಸಿಕ್ಯೂಷನ್ಗೆ ಕೊಡೋ ಮುಂಚೆಯೇ ಸಿಎಂ ಸಿದ್ದರಾಮಯ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡೋದು ಒಳ್ಳೇದು ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಿಂತ ಮೊದಲೇ ಗೌರವಯುತವಾಗಿ ರಾಜೀನಾಮೆ ಕೊಡೋದು ಒಳ್ಳೇದು. ಅವರು ಮಾಡಿರೋ ಎಲ್ಲಾ ಹಗರಣಗಳು ಸಾಬೀತಾಗ್ತಾ ಇವೆ. ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಮುಡಾ ಹಗರಣ ಜಗಜ್ಜಾಹೀರು ಆಗಿರೋ ಸಂಗತಿಯಾಗಿದೆ ಅಂತ ಹೇಳಿದ್ದಾರೆ. ಹಾಗೆ ಮುಂದುವರೆದು ಸಿದ್ದರಾಮಯ್ಯ ವಿರುದ್ಧವಾಗಲಿ ಅಥವಾ ರಾಜ್ಯ ಸರ್ಕಾರದ ವಿರುದ್ಧವಾಗಲಿ ನಾವು ಯಾವುದೇ ರೀತಿ ಹೋರಾಟ ಮಾಡೋದಿಲ್ಲ. ರಾಜ್ಯಪಾಲರು ಇನ್ನುಳಿದ ನಾಲ್ವರು ಸಚಿವರಿಗೆ ನೋಟಿಸ್ ಕೊಟ್ಟಿರೋ ವಿಚಾರದ ಬಗ್ಗೆ ಅವರು ಸರ್ವ ಸ್ವತಂತ್ರರಾಗಿದ್ದಾರೆ. ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಏನು ಬೇಕಾದರೂ ತೀರ್ಮಾನವನ್ನ ತೆಗೆದುಕೊಳ್ಳಲಿ. ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ, ಏನ್ ಮಾಡ್ತಾರೆ ಅಂತ ಕಾದು ನೋಡ್ತೀವಿ ಅಂತ ಹೇಳಿದ್ರು. ಇನ್ನು ಇಷ್ಟೆಲ್ಲಾ ಜಂಜಾಟಗಳ ಮಧ್ಯೆಯೂ ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಸರ್ಕಸ್ ಮುಂದುವರೆದಿದೆ. ಸಿದ್ದರಾಮಯ್ಯ ಇತ್ತೀಚೆಗೆ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ಒಳಗೊಂಡ ಒಂದು ಸಚಿವರ ತಂಡಕ್ಕೆ ಔತಣಕೂಟವನ್ನ ಏರ್ಪಡಿಸಿದ್ರು. ಈ ಭೋಜನಕೂಟಕ್ಕೆ ಬಾರದ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ಸೇರಿದಂತೆ ಇತರೆ ಸಚಿವರು ಹಾಗೂ ಮುಖಂಡರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡ್ರು. ತಮ್ಮ ಕುರ್ಚಿ ಅಲುಗಾಡಿಸ್ತಾ ಇರೋ ಮುಡಾ ನಿವೇಶನ ಹಂಚಿಕೆ ವಿಚಾರದಿಂದ ಗಮನವನ್ನ ಬೇರೆಡೆ ಸೆಳೆಯೋದಕ್ಕೆ ಸಿದ್ದರಾಮಯ್ಯ ಅವರು ಈ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇದ್ದ ಅಕ್ರಮಗಳನ್ನ ಕಲೆ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಡೌಟ್ ಶುರುವಾಗಿದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಈ ಹಿಂದೆ ಕನ್ನಡಿಗರಿಗೆ IT ಕಂಪನಿಯಲ್ಲಿ ಆದ್ಯತೆ ಸೇರಿ ಇನ್ನಿತರೆ ದಿಢೀರಂತ ಸದ್ದು ಮಾಡಿದ ವಿಚಾರಗಳನ್ನ ತಮ್ಮ ಮೇಲಿನ ಆರೋಪದಿಂದ ಡೈವರ್ಟ್ ಮಾಡೋ ಸಲುವಾಗಿಯೇ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಸರ್ಕಾರವೇ ಅಲ್ಲೋಲ ಕಲ್ಲೋಲ ಆಗ್ತಾ ಇದ್ರು ಕಾಂಗ್ರೆಸ್ನ ಹಿಂದೂ ದ್ವೇಷ ನಿರಂತರ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಸಿಗ್ತಾ ಇದೆ. ಅದೇನಂದ್ರೆ ಈ ಬಾರಿಯ ಗಣೇಶೋತ್ಸವಕ್ಕೆ ಕಾಂಗ್ರೆಸ್ ಸರ್ಕಾರ ಬರೋಬ್ಬರಿ 36 ಕಂಡೀಷನ್ಗಳನ್ನ ಹಾಕಿದೆ ಅನ್ನೋದು.
ಗಣೇಶನನ್ನ ಕೂರಿಸೋದ್ರಿಂದ ಹಿಡಿದು ಮೆರವಣಿಗೆಯ ತನಕ ಪಿನ್ ಟು ಪಿನ್ ಎಲ್ಲದಕ್ಕೂ ಅನುಮತಿಯನ್ನ ಪಡೀಲೇಬೇಕು ಅನ್ನೋದನ್ನ ಕಡ್ಡಾಯ ಮಾಡಲಾಗಿದೆ. ಈ ಸಂಬಂಧ ಸರ್ಕಾರದಿಂದ ಹೊರಡಿಸಿರೋ ಆದೇಶದ ಪ್ರತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಜನರಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದರಲ್ಲಿರೋ ರೂಲ್ಸ್ಗಳಲ್ಲಿ ಕೋಮು ಭಾವನೆ ಮೂಡಿಸೋ ಕೆಲಸಗಳನ್ನ ಮಾಡಬಾರದು ಅಂತ ಹೇಳಲಾಗಿದೆ. ಆದರೆ ಕೋಮು ವಿಚಾರದ ಬಗ್ಗೆ ಹೆಚ್ಚು ಸಲಹೆಗಳನ್ನ ಬರೆಯೋ ಮೂಲಕ ಗಣೇಶ ಹಬ್ಬ ಅಂದ್ರೆ ಕೋಮು ಗಲಭೆ ಅನ್ನೋ ಭಾವನೆ ಜನರಲ್ಲಿ ಮೂಡಬೇಕು ಅನ್ನೋ ಪ್ರಯತ್ನ ನಡೆದಿದೆ ಅಂತ ಆರೋಪಿಸಲಾಗ್ತಾ ಇದೆ. ಆದ್ರೆ ಆ ಸುತ್ತೋಲೆಗಳ ಮೇಲೆ ರಾಮನಗರ ಪೊಲೀಸ್ ಅಂತ ಇದ್ದು ಇದೆಲ್ಲ ಕೇವಲ ರಾಮನಗರದಲ್ಲಿ ಮಾತ್ರ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಇದು ಇಡೀ ಕರ್ನಾಟಕಕ್ಕೆ ಅನ್ವಯ ಆಗುತ್ತೆ. ಸದ್ಯ ಕಾಣಿಸ್ತಾ ಇರೋದು ರಾಮನಗರ ಪೊಲೀಸರ ನೋಟಿಸ್ ಅಷ್ಟೇ ಅಂತ ಇನ್ನು ಕೆಲವರು ಹೇಳ್ತಾ ಇದ್ದಾರೆ. ಅಂದಹಾಗೆ ಪಿಒಪಿ ಬಳಸಿ ತಯಾರಿಸಿದ ಗಣೇಶನನ್ನ ಬಳಸಬೇಡಿ, ಕೆಮಿಕಲ್ ಬಣ್ಣಗಳಿರೋ ಗಣೇಶನನ್ನ ನದಿಗೆ ಬಿಡಬೇಡಿ, ಇಂಥ ಸೂಚನೆಗಳು ತಪ್ಪಲ್ಲ. ಭಾರತೀಯರಿಗೆ ಪರಿಸರದ ಬಗ್ಗೆ ಚೆನ್ನಾಗಿ ಕಾಳಜಿ ಇದ್ದೇ ಇದೆ. ಹೇಳೋ ರೀತಿಯಲ್ಲಿ ಹೇಳಿದ್ರೆ ಹಿಂದೂಗಳು ಅರ್ಥ ಮಾಡಿಕೊಳ್ತಾರೆ, ಮತ್ತೆ ಅದನ್ನ ತಕರಾರಿಲ್ಲದೆ ಪಾಲಿಸ್ತಾರೆ. ಆದ್ರೆ ಅದ್ಯಾಕೋ ಹಿಂದೂ ಹಬ್ಬಗಳು ಅಂದ್ರೆ ಒಂದಷ್ಟು ಜನರು ಅನಾವಶ್ಯಕವಾಗಿ ಮುಂದೆ ಬಂದು ಬಿಟ್ಟಿ ಸಲಹೆ ಕೊಟ್ಟು ಪೋಸ್ಟ್ ಕೊಡ್ತಾರೆ. ಬೇರೆ ಧರ್ಮೀಯರ ಹಬ್ಬದ ಟೈಮ್ನಲ್ಲಿ ಇವರಿಂದ ಯಾವುದೇ ಸಲಹೆ ಹಿತವಚನಗಳು ಬರೋದಿಲ್ಲ. ಕೆಲವರಂತೂ ಹುಡುಕಿದ್ರೂ ಸಿಗದಂತೆ ಅಡಗಿ ಕೂತಿರ್ತಾರೆ. ಆದ್ರಿಂದ ಗಣಪತಿ ಹಬ್ಬಕ್ಕೆ ಇಷ್ಟೊಂದೆಲ್ಲ ಕಂಡೀಷನ್ಸ್ ಹಾಕೋ ಅಗತ್ಯತೆ ಇತ್ತ ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯಗೆ ಗಣೇಶನೇ ಬುದ್ಧಿ ಕೊಡ್ಲಿ ಅಂತ ಇನ್ನು ಕೆಲವರು ಪೋಸ್ಟ್ ಹಾಕಿಕೊಳ್ತಾ ಇದ್ದಾರೆ. ಒಟ್ನಲ್ಲಿ ಸಿಎಂ ಕುರ್ಚಿಯಿಂದ ಸಿದ್ದರಾಮಯ್ಯ ಇಳಿಯೋದು ಬಹುತೇಕ ಕನ್ಫರ್ಮ್ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿಯೇ ಫೈನಲ್ ಅಥವಾ ಕೊನೆ ಮೂಮೆಂಟ್ ನಲ್ಲಿ ಇನ್ಯಾರಾದರೂ ಆ ಕುರ್ಚಿಯಲ್ಲಿ ಅಚಾನಕ್ಕಾಗಿ ಕೂತು ಬಿಡ್ತಾರಾ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.